ನಮಸ್ಕಾರ, News eighteen Kannada ಡಿಜಿಟಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಲೋಹಿತ್, News eighteen Kannada Chikkodi ವರದಿಗಾರ. ಸೊ ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಎಲ್ಲರೂ ಕೂಡ ಕೇಳಿರ್ತಕ್ಕಂಥ ಮಾತುಗಳು ಅಂತಂದರೆ, ಹೆಲ್ತ್ ಅಂತ ವಿಚಾರ ಬಂದಾಗ ಹಾರ್ಟ್ ಸಮಸ್ಯೆ ಆಗತ್ತೆ, ಹಾರ್ಟ್ಗೆ ಬೈಪಾಸ್ ಸರ್ಜರಿ ಮಾಡಬೇಕು ಅನ್ನೋಂಥ ವಿಚಾರಗಳನ್ನ, ಮಾತುಗಳನ್ನ ನೀವು ಕೇಳೇ ಇರ್ತೀರ. ಸೊ ಇತ್ತೀಚಿನ ದಿನಗಳಲ್ಲಿ ಮೆದುಳಿಗೆ ಸಂಬಂಧಪಟ್ಟಂತೆ ಏನಾದರೂ ಕಾಯಿಲೆಗಳು ಬಂದಂಥ ಸಂದರ್ಭದಲ್ಲಿ ಅತಿ ಅಂದರೆ ಅತಿ ಕಡಿಮೆ ಜನರಿಗೆ ಗೊತ್ತಿರುವಂಥದ್ದು ಆ ಮೆದುಳಿಗೂ ಕೂಡ ಬೈಪಾಸ್ ಸರ್ಜರಿ ಆಗತ್ತೆ ಅನ್ನುವಂಥ ವಿಚಾರ. ಸೊ ಇತ್ತೀಚಿನ ದಿನಗಳಲ್ಲಿ ಆ ಬಹಳಷ್ಟು ವಿಚಾರ ಮಂದಿಗೆ ಆ ವಿಚಾರಗಳು ಗೊತ್ತಿಲ್ಲ. ಮೆದುಳಿನ ವಿಚ ವಿಚಾರದಲ್ಲಿ ಸರ್ಜರಿಗಳಾಗ್ತವೆ, ಆದರೆ ಇಡೀ ಭಾರತ ದೇಶದಲ್ಲಿ ನಾವು ನೋಡೋದಾದರೆ ಸುಮಾರು ಎಂಟರಿಂದ ಹತ್ತು ಜಾಗದಲ್ಲಿ ಮಾತ್ರ ಈ ಸರ್ಜರಿ ನಡೆಯುತ್ತೆ. ಅದರಲ್ಲೂ ನಾಲ್ಕರಿಂದ ಐದು ಏನು ಭಾರತ ಸರ್ಕಾರವೇ ಮಾನಿಟರ್ ಮಾಡುವಂಥ ಸಂಸ್ಥೆಗಳಲ್ಲಿ ಮಾತ್ರ ಆಗುತ್ತೆ. ಬೆರಳೆಣಿಕೆ ಅಷ್ಟು ಎರಡು ಮೂರು ಜಾಗದಲ್ಲಿ ಅಂತಂದರೆ ಎರಡರಿಂದ ಮೂರು ಸಂಸ್ಥೆಗಳು ಮಾತ್ರ, ಅಂದರೆ ಪ್ರೈವೇಟ್ ಸಂಸ್ಥೆಗಳು ಈ ಒಂದು ಸರ್ಜರಿಯನ್ನು ಮಾಡುತ್ತವೆ. ಸೊ ಈ ಒಂದು ಸರ್ಜರಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ವೆಚ್ಚ ಆಗುತ್ತೆ. ಸೊ ಈ ಎಲ್ಲವನ್ನು ಗಮನ ಇಟ್ಕೊಂಡು ಇವತ್ತು ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಸಿದ್ಧಗಿರಿ ಸಂಸ್ಥಾನ ಮಠದ ಸಿದ್ಧಗಿರಿ ಆಸ್ಪತ್ರೆಯವರು ಇವತ್ತು ಬಡವರಿಗೋಸ್ಕರನೇ ಅಂತಲೇ ಸರ್ಜರಿ ಮಾಡೋದಕ್ಕೆ ಒಂದಷ್ಟು ಯೋಜನೆಗಳನ್ನ ರೂಪಿಸ್ಕೊಂಡಿದ್ದಾರೆ. ಅತಿ ಕಡಿಮೆ ವೆಚ್ಚದಲ್ಲಿ ಇವತ್ತು ಮೆದುಳಿನ ಬೈಪಾಸ್ ಸರ್ಜರಿ ಕೂಡ ಆಗ್ತಾ ಇದೆ. ಸೊ ಯಾಕೆ ಮೆದುಳಿಗೆ ಬೈಪಾಸ್ ಸರ್ಜರಿ ಅವಶ್ಯಕತೆ ಬೀಳುತ್ತೆ ಅನ್ನೋದ್ರ ಕುರಿತು ಬಹುತೇಕ ಬಹಳಷ್ಟು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಖ್ಯಾತ ನ್ಯೂರೋ ಸರ್ಜನ್ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಶಿವಶಂಕರ್ ಮರ್ಜಕ್ಕಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮ್ಮ ಸ್ವಾಗತ. ಸರ್, ಮೊದಲನೇದಾಗಿ ನೀವು ನ್ಯೂಸ್ ಏಟೀನ್ ಮೂಲಕ ಏನೆಲ್ಲ ವಿಚಾರಗಳನ್ನ ಹಂಚ್ಕೊಳ್ಳೋರಿದ್ದೀರಿ ಅನ್ನೋದ್ರ ಕುರಿತು ನಾವು ನಿಮ್ಮ ಜೊತೆ ಮಾತಾಡಿಸ್ಕೊಂಡು ಹೋಗ್ತೀವಿ.
ನಮಸ್ತೆ, ನಾನು ಡಾಕ್ಟರ್ ಶಿವಶಂಕರ್ ಮರ್ಜಕ್ಕೆ ಅಂತೇಳಿ, ಕನೇರಿ ಮಠ, ಕೊಲ್ಹಾಪುರದ ಗಡಿನಾಡು ಕನ್ನಡ ಒಂಥರ ಮಹಾರಾಷ್ಟ್ರ ಕನ್ನಡದ ನಡುವಿನ ಕನೇರಿ ಮಠದಲ್ಲಿ ನನ್ನ ಸಿದ್ಧಗಿರಿ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟ್ರಲ್ಲಿ ಚೀಫ್ ನ್ಯೂರೋ ಸರ್ಜನ್ ಮತ್ತು ಮೆಡಿಕಲ್ ಡೈರೆಕ್ಟ್ರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ತಮಗೆ ಗೊತ್ತದ, ಮಿದುಳಿಗೆ ಸಂಬಂಧಪಟ್ಟದ ಕಾಯಿಲೆಗಳ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಜಾಸ್ತಿ ಕಾಣ್ತಾ ಇದ್ದಾವೆ ಅಂತೇಳಿ. ಮೇನ್ಲಿ ಯಾಕಂತಂದರೆ life style related diseases, B P, sugar, ಆಮೇಲೆ ನಮ್ಮ ಈಗಿನ ಸ್ಟ್ರೆಸ್ರಿಂದ ಭಾಳಷ್ಟು ಸ್ಟ್ರೆಸ್ಸಿಂದ ಮಿದುಳು ಮೇಲೆ ಕೆಲವೊಂದು ಪರಿಣಾಮ ಆಗ್ತಿದ್ದಾವೆ. ಸೊ ಅದರಲ್ಲಿ ಮೇನ್ ನಾವು ಕಾಣ್ತಾ ಇರೋದು ಅಂದರೆ ಸ್ಟ್ರೋಕ್. ನಾವು ಅದಕ್ಕೆ ಲಕ್ವಾ ಅಂತ ಕಾಮನ್ನಾಗಿ ಅಂತೀವಿ. ಆ ಸ್ಟ್ರೋಕಲ್ಲಿ ಮಿದುಳಿಗೆ ರಕ್ತ ತೊಗೊಂಡು ಹೋಗುವಂಥ ರಕ್ತದ ಪೈಪ್ಗಳಾಗಲಿ ಅಥವಾ ರಕ್ತ ಒಳಗೆ ರಕ್ತಸ್ರಾವ ಆಗೋದ್ರಿಂದ ಅಥವಾ ಕೆಲವೊಂದು ಸರ್ತಿ ಗಂಟಾಗೋದ್ರಿಂದ ನಮ್ಮ ಕೈಯ ಕಾಲ ಸ್ವಾಧೀನತೆ ಕಳ್ಕೊತೀವಿ ಅಥವಾ ಕೆಲವೊಂದು ಸರ್ತಿ ಮಾತಾಡ್ಲಿಕ್ಕೂ ಬಂದಾಗತ್ತೆ. ಸೊ ಇದರಲ್ಲಿ ಮೇನ್ ಇರೋದು ಅಂತಂದ್ರೆ life style related B P, sugar, stress, ಇದರಿಂದ ಕೆಲವೊಂದು disease ಜಾಸ್ತಿ ಆಗ್ತದವೆ. ಅದೇ ರೀತಿ ಟ್ಯೂಮರ್ಸ್ ಆಗಲಿ, ಇವು ಜೆನೆಟಿಕ್ಲಿ ಡಿಸೈಡ್ ಇರ್ತದೆ. ಸೊ ಇದರಲ್ಲೇನು ಜಾಸ್ತಿ ಬದಲಾವಣೆ ಕಂಡು ಬರ್ತಾ ಇಲ್ಲ. But road traffic accidents, present road conditions, traffic ತಕ್ಕಂಗೆ ಭಾಳಷ್ಟು ತಲೆಗೆ ಪೆಟ್ಟಾಗಿನೂ ಕೆಲವೊಂದು disease ತಲೆ ಪೆಟ್ಟಾಗಿ ರಕ್ತಸ್ರಾವ ಆಗಿ ಮಿದುಳು ಹಾಳಾಗ್ತಾ ಇರ್ತದೆ. ಮಿದುಳು ಅಂತಂದಾಗ ಮಿದುಳು ಕಂಪ್ಲೀಟ್ ಬಾಡಿ ಕಂಟ್ರೋಲ್ ಮಾಡುವಂಥ ಒಂದು ಕಮಾಂಡ್ ಸೆಂಟರ್ ಇರ್ತದೆ. ಸೊ ಮಿದುಳಿಂದನೇ ಕಂಪ್ಲೀಟ್ ಬಾಡಿ ನಡೀತಿರ್ತದೆ. ಸೊ ಮಿದುಳಿಗೆ ಯಾವಾಗ ನಾವು ಆಪ್ರೇಷನ್ ಮಾಡಬೇಕು ಅಥವಾ ಕಾಯಿಲೆ ತೊಗೋಬೇಕು ಅಂತಂತಂದ್ರೆ ಅದ್ರೊಳಗೆ ಎಕ್ಸ್ಪರ್ಟ್ ಡಾಕ್ಟರ್ಸ್ ಬೇಕಾಗ್ತಾರೆ. ಸೊ ಅದರ ಭಾರತದಲ್ಲಿ ಸಂಖ್ಯೆ ಬಹಳ ಕಡಿಮೆ ಅದ. ಸೊ ಇದ್ರೂ ಕೆಲವೊಂದು ಸರ್ತಿ ಟೆಕ್ನಾಲಜಿ ಹೆಂಗೆ ಅಪ್ಡೇಟ್ ಆಗ್ತಾಯಿದೆಲ್ಲ ಆ ರೀತಿ ಬಹಳಷ್ಟು ಮಷಿನರೀಸ್ ಬರ್ತಾಯಿದ್ದಾವೆ, ರಿಸಲ್ಟ್ಸ್ ಚೆನ್ನಾಗಿ ಆಗ್ತಾಯಿದ್ದಾವೆ. ಸೊ ಹಿಂಗಾಗಿ ಒಳ್ಳೆ ಟೆಕ್ನಾಲಜಿ ಆಮೇಲೆ ಒಳ್ಳೆ ಟೀಮ್ ಇರುವಂಥ ಹಾಸ್ಪಿಟ್ಲು ಭಾರತದಲ್ಲಿ ಬಹಳ ವಿರಳ. ಆಮೇಲೆ ಇದ್ದಂಥ ಹಾಸ್ಪಿಟಲ್ಲಿ ಟೆಕ್ನಾಲಜಿನ ಎಕ್ಸಾಂಪಲ್ ಕೊಡಬೇಕಂದ್ರೆ ಆಪ್ರೇಷನ್ ಥಿಯೇಟರ್ದ ಒಂದು ಹತ್ತು ಕೋಟಿ ಖರ್ಚಾಗತ್ತೆ. ಸೊ ಇಂಥ ಪ್ರೈವೇಟ್ ಹಾಸ್ಪಿಟಲ್ಸ್ ಹಾಕಿದರೆ ಅವರಿಗೆ ಕಾಸ್ಟ್ ಜಾಸ್ತಿ ಪೇಷಂಟಿಗೆ ತೊಗೊಳ್ಬೇಕಾಗತ್ತೆ, ಯಾಕಂದರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗಿರ್ತದೆ. ಗೌರ್ಮೆಂಟಲ್ಲಿ ಈ ಎಲ್ಲ ಸೆಟಪ್ ಇರೋದಿಲ್ಲ. ಸೊ ನಮ್ಮ ಕನೇರಿ ಮಠದ ಸಿದ್ಧಗಿರಿ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟ್ರಲ್ಲಿ ಸ್ವಾಮೀಜಿಯವರು ನಿರಾಧಾರಣ ಆಧಾರ ಈ ತತ್ವದ ಮೇಲೆ ಈ ಆಸ್ಪತ್ರೆಯಲ್ಲಿ ಸ್ಟಾರ್ಟ್ ಮಾಡಿದರು. ಸೊ ಇದರಲ್ಲಿ ನಾವು ಎಲ್ಲ ಟೆಕ್ನಾಲಜಿ ಟೀಮ್ ಇಟ್ಕೊಂಡು ಜನರಿಗೆ ಮಿದುಳಿಗೆ ಏನು ಕಾಯಿಲೆ ಬಂದ್ರೂ ಆ ಕಾಯಿಲೆಯನ್ನು ಟ್ರೀಟ್ಮೆಂಟ್ ಮಾಡುವಂಥ ಸೌಲಭ್ಯಗಳು ನಮ್ಮಲ್ಲಿ ಅದಾವ, ಆಪ್ರೇಷನ್ಸ್ ಮಷೀನ್ಸ್ ಅದಾವ, ಟೀಮ್ ಅದಾವ, ತಜ್ಞ ಡಾಕ್ಟರ್ಸ್ ಇದ್ದಾರೆ. ಸೊ ಬಹಳಷ್ಟು ವಿರಳ ಬೈಪಾಸ್ ಬ್ರೈನ್ ಸರ್ಜರೀಸ್ ಆಗಲಿ, ಫಿಟ್ಸ್ಗೆ ಎಪಿಲೆಪ್ಸಿ ಸರ್ಜರಿ ಅಂತ ಒಂದು ಹತ್ತು ಹದಿನೈದು ಸೆಂಟ್ರಲ್ ಆಗ್ತಾವೆ, ಬೈಪಾಸ್ ಇಂಡಿಯಾದಲ್ಲಿ ಒಂದು ಎಂಟರಿಂದ ಹತ್ತು ಸೆಂಟ್ರಲ್ ಆಗುತ್ತೆ. ಸೊ ಅದೇ ರೀತಿ ಕಾಂಪ್ಲೆಕ್ಸ್ ಬ್ರೈನ್ ಟ್ಯೂಮರ್ಸ್ಗೆ ಆಪ್ರೇಷನ್ ಮಾಡಬೇಕು, ಎಂಡೋಸ್ಕೋಪಿಕ್ ಬ್ರೈನ್ ಸರ್ಜರೀಸ್ ಮಾಡಬೇಕು ಅಂತಂದ್ರೆ ಎಲ್ಲ ನಮ್ಮ ಕನ್ನಡ ಕನೇರಿ ಮಠದ ಸಿದ್ಧಗಿರಿ ಆಸ್ಪತ್ರೆಯಲ್ಲಿ ಬಹಳ ಕಡಿಮೆ ದರದಲ್ಲಿ ಅಥವಾ ಉಚಿತವಾಗಿಯೂ ಆಗ್ತಾವೆ. ಯಾವುದೂ ಕಾಂಪ್ರಮೈಸ್ ಇಲ್ದನ ಟೆಕ್ನಾಲಜಿ ಎಲ್ಲ ಇದ್ದೂ ಒಳ್ಳೆ ಎಕ್ಸ್ಪರ್ಟೈಸಿಂದ ನಾವಿಲ್ಲಿ ಜನರಿಗೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಗೊತ್ತದ, ಹಾರ್ಟಿಗೆ ಬೈಪಾಸ್ ಸರ್ಜರಿ ಆಗ್ತಾವೆ ಅಂತೇಳಿ ಎಲ್ಲರಿಗೂ ಗೊತ್ತದ. ಆಮೇಲೆ ಎಲ್ಲ ಹಾರ್ಟಿನ ಡಾಕ್ಟರು, ಹಾರ್ಟ್ ಸರ್ಜನ್ಸು ಬೈಪಾಸ್ ಮಾಡ್ತಾರೆ. ಸೊ ಅದೇ ರೀತಿ ಮಿದುಳಿಗೆ ರಕ್ತದ ಪೈಪ್ಗಳು ಯಾವಾಗಾರ ಬ್ಲಾಕ್ ಆದಾಗ ಅಥವಾ ಹಾಳಾದಾಗ ಅಥವಾ ಅದರಲ್ಲಿ ಏನಾದ್ರು ಕಾಯಿಲೆ ಆದಾಗ ಅವಾಗ ಮಿದುಳಿಗೆ ರಕ್ತ ಹೋಗೋದಿಲ್ಲ, ಆಮೇಲೆ ಮಿದುಳು ಹಾಳಾಗತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಬೇರೆ ರಕ್ತದ ಪೈಪನ್ನು ಇಲ್ಲಿಂದ ಹಿಡ್ಕೊಂಡು ಒಳಗಡೆ ಮಿದುಳಿಗೆ ಬೈಪಾಸ್ ಆಗಿ ಹೊರಗಿಂದ ರಕ್ತ ತಗೊಂಡೋಗಿ ಒಳಗೆ ಬಿಡ್ತೀವಿ. ಸೊ ಅದಕ್ಕೆ ಇಲ್ಲಿ ಜೋಡಿಸ್ತೀವಿ, ಮಿದುಳಲ್ಲಿ ಜೋಡಿಸ್ತೀವಿ. ಸೊ ಇಂಥ ಆಪ್ರೇಷನ್ಸ್ಗೆ ಬ್ರೈನ್ ಬೈಪಾಸ್ ಸರ್ಜರಿ ಅಂತಾರೆ. ಸೊ ಇದು ಭಾರಿ ಡಿಮಾಂಡಿಂಗು ಕ್ರಿಟಿಕಲ್ ಆಪ್ರೇಷನ್ಸ್. ಯಾಕಂತಂದ್ರೆ ಬಹಳಷ್ಟು ನ್ಯೂರೋ ಸರ್ಜನ್ಸು ಈ ಆಪ್ರೇಷನ್ಸ್ ಮಾಡೋದಿಲ್ಲ. ಭಾಳ ಅಂದ್ರೆ ಇಂಡಿಯಾದಲ್ಲಿ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟಿಂದ ಫಂಡೆಡ್ ಏನೊಂದು ನಾಲ್ಕೈದು ಸೆಂಟರ್ಸ್ ಇದಾವೆ ಅಥವಾ ಪ್ರೈವೇಟ್ಲಿ ಒಂದು ನಾಲ್ಕೈದು ಸೆಂಟರ್ಸ್ ಇರ್ಬೋದು, ಅಲ್ಲಿ ಮಾತ್ರ ಈ ಆಪ್ರೇಷನ್ಸ್ ಆಗುತ್ತೆ. ಯಾಕಂದರೆ ಮಿದುಳಿರುವ ರಕ್ತದ ಪೈಪ್ ಜೊತೆ ಅಲ್ಲಿ ಜೋಡಿಸ್ತೀವಲ್ಲ, ಅವು ಹಾರ್ಡ್ಲಿ ಒಂದರಿಂದ ಎರಡು ಮಿಲಿಮೀಟರ್ ಇರ್ತಾವೆ. ಅದಕ್ಕೆ ಬಳಕೆ ಆಗುವಂಥ ಇನ್ಸ್ಟ್ರೂಮೆಂಟ್ಸ್ ಆಗಲಿ ಟೆಕ್ನಾಲಜಿ ಆಗಲಿ ಭಾರಿ ಡಿಮಾಂಡಿಂಗ್ ಇರ್ತದೆ. ಆಮೇಲೆ ಸ್ಪೆಸಿಫಿಕ್ ಟೈಮಲ್ಲಿ ನಾವು ಅದನ್ನ ಬೈಪಾಸ್ ಮುಗಿಸ್ಬೇಕು ಅಂದ್ರೆ ಮಿದುಳು ಹಾಳಾಗತ್ತೆ. ಸೊ ಹಿಂಗಾಗಿ ಈ ಟ್ರೀಟ್ಮೆಂಟನ್ನು ಎಲ್ಲ ಕಡೆ ಸಿಗೋದಿಲ್ಲ. ಆಮೇಲೆ ಇದರಿಂದ ರಿಸಲ್ಟ್ಸು ನಾವು ಏನಾದ್ರು ಕಾಂಪ್ರಮೈಸ್ ಮಾಡಿದರೆ ಚೆನ್ನಾಗಿರೋದಿಲ್ಲ. ಸೊ ಹಿಂಗಾಗಿ ಈ ಆಸ್ಪತ್ರೆ ನಮ್ಮಲ್ಲಿ ಕನೇರಿ ಮಠದಲ್ಲಿ ನಾವು ರೂಟೀನಾಗಿ ಮಾಡ್ತೀವಿ. ಇಲ್ಲಿವರೆಗೂ ಒಂದು ಇಪ್ಪತ್ತೈದು ಬ್ರೈನ್ ಬೈಪಾಸ್ ಆಪ್ರೇಷನ್ಸ್ ಮಾಡಿದ್ದೀವಿ. ಆಮೇಲೆ ಇದನ್ನು ನಾವು ಭಾಳಷ್ಟು ಜನಕ್ಕೆ ಇದ್ರಾಗ ಅವೇರ್ನೆಸ್ ಇರೋದೇ ಇಲ್ಲ, ಹಿಂಗೆ ಆಗ್ಬೋದು ಅಂತೇಳಿ. ನಾವು ಭಾಳಷ್ಟು ಒಂದು ಅರ್ಧ ಪೇಷಂಟ್ಸ್ ಹಿಂಗೆ ನೋಡಿದ್ದೀವಲ್ಲ, ಅವರಿಗೆ ಈ ತೊಂದರೆ ಮೊದಲಿಂದಲೇ ಇತ್ತು, ಬಟ್ ಭಾಳಷ್ಟು ಅವ್ರಿಗೆ ತೊಂದರೆ ಆದಮೇಲೆ ಅವ್ರಿಗೆ ಅವೇರ್ನೆಸ್ ಆದಮೇಲೆ ಮಾತ್ರ ಬಂದರು. ಸೊ ಅಂಥ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಬೇಕು. ಕನೇರಿ ಮಠ ಕೊಲ್ಹಾಪುರದ ಆಸ್ಪತ್ರೆಯಲ್ಲಿ ಬ್ರೈನ್ ಬೈಪಾಸ್ ಆಸ್ಪತ್ ಆಪ್ರೇಷನ್ಸ್ ಕಾಮನ್ ಆಗಿ ಮೇಲೆ ಚೆನ್ನಾಗಿ ಆಗ್ತವೆ.
ಎಂಥ
Brain Bypass Surgery ಬೇಕಾಗುವಂಥ ಕಾಯಿಲೆಗಳೊಂದು ಎರಡು ಮೂರು ಇದಾವೆ. ಒಂದು moyamoya disease ಅಂತಿದೆ. ಹಾರ್ಟಿಂದ ಮಿದುಳಿಗೆ ರಕ್ತದ ಪೈಪೇನು ಹೋಗ್ತಿರ್ತಾವಲ್ಲ, ಆ ಪೈಪಲ್ಲಿ ಆಟೋಮೆಟಿಕಲಿ ಬಂದಾಗತ್ತದ. ಸೊ ಮೇನ್ಲಿ ಮಕ್ಕಳಾಗತ್ತೆ. ಅವಾಗ ಎರಡೂ ರಕ್ತದ ಪೈಪ್ ಬಂದಾದಮೇಲೆ ಮಿದುಳಿಗೆ ಬ್ಲಡ್ ಸಪ್ಲೈ ಆಗೋದಿಲ್ಲ. ಸಪ್ಲೈ ಆಗಲ್ದಕ್ಕೆ ಅವರಿಗೆ ಮ್ಯಾಗು ಮ್ಯಾಗು ಸ್ಟ್ರೋಕ್ ಆಗಿ ಅವರು ಸ್ವಾಧೀನ ಕಳ್ಕೊತಾರೆ. ಅದೇ ರೀತಿ ಅಥೆರೋಸ್ಕ್ಲೆರೋಟಿಕ್ ಡಿಸೀಸ್, ಯಾವಾಗ ಹಾರ್ಟಲ್ಲಿ ನಾವು ಏನು ಬ್ಲಾಕೇಜ್ ಆಗುತ್ತೆ ಅದೇ ರೀತಿ ಈ ಪೈಪಲ್ಲೂ ಬ್ಲಾಕೇಜ್ ಆಗ್ಬೋದು. ಅದರಲ್ಲೂ ಈ ರೀತಿ ಬೈಪಾಸ್ ಸರ್ಜರಿ ಬೇಕಾಗತ್ತೆ. ಕೆಲವೊಂದು ಸರ್ತಿ ಆ ರಕ್ತದ ಪೈಪಕ್ಕನ ಗಂಟಾಗಿರ್ತವೆ, ಅದಕ್ಕೆ ನಾವು ಅನಿರುಸಮ್ ಅಂತ ಅಂತೀವಿ, ಅಂಥದ್ರಲ್ಲೂ ಬೈಪಾಸ್ ಬೇಕಾಗತ್ತೆ. ಸೊ ಮಿದುಳಲ್ಲಿ ಪ್ರಾಬ್ಲಮ್ ಏನಿರುತ್ತೆ ಅಂತಂದ್ರೆ, ಬ್ಲಾಕೇಜ್ ಆಗಿ ಮಿದುಳಿಗೆ ರಕ್ತ ಮುಟ್ಟಿಲ್ಲ ಅಂತಂದರೆ ಮುಂದಿನ ಮಿದುಳು ಹಾಳಾಗಿಬಿಡುತ್ತೆ ಪರ್ಮನೆಂಟಾಗಿ. ಸೊ ಈ ಬ್ಲಾಕೇಜ್ ಯಾವ ಲೆವೆಲ್ಗೆ ಅದ ಅದನ್ನು ತಿಳ್ಕೊಂಡು ನಾವು ಅದಕ್ಕೆ ಒಳಗಿಂದ ಪರ್ಯಾಯ ವ್ಯವಸ್ಥೆ ಏನಾದ್ರು ಆಗಿದೆನಾ, ಹೊರಗಿಂದ ಎಷ್ಟು ಬ್ಲಡ್ ಬೇಕು, ಇದ್ರ ಮೇಲೆ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಆದಷ್ಟು ಜಲ್ದಿ ಇದಕ್ಕೆ ಆಪ್ರೇಷನ್ಸ್ ಆಗಬೇಕು. ಆ್ಯಕ್ಚುಲಿ ಹೆಂಗೆ ಅಂತಂದ್ರೆ ತಮ್ಗೆ ಗೊತ್ತದ ಡಿಮಾಂಡ್ ಟು ಸಪ್ಲೈ. ಸೊ ಯಾವಾಗ ಡಿಮಾಂಡ್ ಜಾಸ್ತಿ ಅದ, ಸಪ್ಲೈ ಮಾಡೋರು ಕಡಿಮೆ ಇದ್ರೆ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗತ್ತೆ. ಸೊ ಅದೇ ರೀತಿ ಯಾವಾಗ ಬಹಳ ಕಡಿಮೆ ಜನ ಮಾಡ್ತಾರೋ ಅಂತಂದ್ರೆ ಸಡನ್ಲಿ ಇದ್ರ ನಾವು ಯಾವ ಚಾರ್ಜ್ ಹಚ್ಬೋದು ಅದನ್ನು ಪೇಷಂಟ್ ಕೊಡಬೇಕಾಗತ್ತೆ, ಯಾಕಂದ್ರೆ ಅವ್ರ ಆಪ್ಷನ್ ಇರೋದಿಲ್ಲ. ಸೊ ಇಂಥ ಸ ಮಾಡಲಿಕ್ಕೆ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸ್ ಅವ, ಅಲ್ಲಿ ವೇಟಿಂಗ್ ಇರುತ್ತೆ. ಪ್ರೈವೇಟಲ್ಲಿ ಭಾಳ ಜನ ಕಡಿಮೆ ಮಾಡ್ತಾರೆ. ಸೊ ಹಿಂಗಾಗಿ ಚಾರ್ಜಸ್ ಪ್ರೈವೇಟಲ್ಲಿ ಹತ್ತರಿಂದ ಹದಿನೈದು ಲಕ್ಷ ಆಗುತ್ತೆ. ನಮ್ಮ ಆಸ್ಪತ್ರೆಯಲ್ಲಿ ಸ್ವಾಮೀಜಿಯವರ ನೋ ಪ್ರಾಫಿಟ್ ನೋ ಲಾಸ್ ಮೇಲೆ ನಾವು ಕೆಲಸ ಮಾಡ್ತಿರೋದ್ರಿಂದ ನಮ್ಮಲ್ಲೇ ಹಾರ್ಡ್ಲಿ ಒಂದರಿಂದ ಒಂದೂವರೆ ಲಕ್ಷಲ್ಲಿ ಈ ಆಪ್ರೇಷನ್ ನಾವು ಪೇಷಂಟ್ ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಮಾಡೋದ್ರೊಳಗೆ ನಾವು ಮಾಡಿ ಕಳಿಸ್ಬೋದು.
ಜನ ಭಾಳ ಜನ ಇದ್ದಾರೆ
ಫಿಟ್ಸ್ಗೆ ಹೌದು ಹೌದು ಫಿಟ್ಸ್ಗೆ ಅಪಸ್ಮಾರ ಅಂತ ಅಂತಾರೆ. ಆ ಫಿಟ್ಸಲ್ಲಿ ಬ್ರೈನ್ ಆಪ್ರೇಷನ್ಸ್ ಆಗೋ ಎಲ್ಲ ಪೇಷಂಟ್ಸ್ ಬೇಕಾಗಿರಂಗಿಲ್ಲ. ಸೊ ನೂರು ಪೇಷಂಟ್ಸ್ ನಾವು ತೊಗೊಂಡು ಅಂತಂತಂದರೆ ಅದರಲ್ಲಿ ಒಂದು ಎಪ್ಪತ್ತು ಜನಿಗೆ ಔಷಧ ಮೇಲೆ ಕಂಟ್ರೋಲ್ ಆಗತ್ತೆ, ಒಂದು ಮೂವತ್ತು ಜನಿಗೆ ಔಷಧ ಮೇಲೆ ಕಂಟ್ರೋಲ್ ಆಗೋದಿಲ್ಲ, ಅಥವಾ ಔಷಧಿ ಇಷ್ಟು ಜಾಸ್ತಿ ಆಗ್ತಾವಲ್ಲ ಅದರ ಸೈಡ್ ಎಫೆಕ್ಟಿಂದ ಅವ್ರು ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ, ಆದ್ರೂ ಫಿಟ್ಸ್ ಕಂಟಿನ್ಯೂ ಚಾಲೂ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಫಿಟ್ಸ್ಗೆ ಎಪಿಲೆಪ್ಸಿ ಸರ್ಜರಿ ಅಂತ ಮಾಡ್ತೀವಿ. ಅದು ಯಾವ ಭಾಗದಿಂದ ಫಿಟ್ಸ್ ಬರ್ತದೆ ಅದನ್ನು ನಾವು ಸಪ್ರೇಟ್ ಮಾಡ್ತೀವಿ. ಸೊ ಇದು ಕಂಪ್ಲೀಟ್ಲಿ ವೆರಿ ರೇರ್ ಕಾನ್ಸೆಪ್ಟ್. ಆಮೇಲೆ ಭಾರಿ ಒಂದು ಹತ್ತರಿಂದ ಹದಿನೈದು ಸೆಂಟರ್ಸ್ ಅಷ್ಟೇ ಇಂಡಿಯಾದಲ್ಲಿ ಮಾಡ್ತಾರೆ. ಅದನ್ನು ನಾವು ಕಾಮನ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಪಿ ಆಲ್ಮೋಸ್ಟ್ ಒಂದು ಎಂಟು ಒಂಬತ್ತು ವರ್ಷದಿಂದ ನಮ್ಮಲ್ಲಿ ರೂಟೀನ್ಲಿ ಮಂತ್ಲಿ ಒಂದು ಎರಡರಿಂದ ಮೂರು ಆಪ್ರೇಷನ್ ಮಾಡ್ತೀವಿ.
Specially neuro surgery.
Neuro surgery neuro surgeons ಅಥವಾ ಮಿದುಳಿನ ಸಂಬಂಧಪಟ್ಟ ಕಾಯಿಲೆಗಳು ನೋಡ್ಲಿಕ್ಕೆ ಹೋದ್ರೆ ಮೇನ್ಲಿ ಹೆಂಗಿರ್ತಾವೆ ಅಂತಂದ್ರೆ ಭಾಳಷ್ಟು ಜೆನೆಟಿಕಲಿ ಸಂಬಂಧಪಟ್ಟದ್ದು ಅಂತಂದರೆ ಅದು ಯಾರ ಕೈಯಾಗೂ ಇರೋದಿಲ್ಲ. ಸೊ ಈಗ ಮೇನ್ಲಿ ಕಾಮನ್ ಆಗಿ ಇರುವಂಥ ಸ್ಟ್ರೋಕ್ಸು ಅದು ಅವಾಯ್ಡ್ ಮಾಡ್ಬೇಕಂದ್ರೆ ನಮ್ಮ ಲೈಫ್ ಸ್ಟೈಲ್ ಬದಲಾವಣೆ ಆಗಬೇಕು. ಶುಗರ್ ಬಿ ಪಿ ಆಗಬಾರ್ದಂಗೆ ನೋಡ್ಕೋಬೇಕು, ಅಥವಾ ಆದ್ರೆ ಅದನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿ ಮೇನ್ಲಿ ಮಿದುಳು ಸಂಬಂಧಪಟ್ಟ ಭಾಳಷ್ಟು ನಾವು ಪ್ರಾಬ್ಲಮ್ಸ್ ನೋಡೋದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್. ನಾವು road safety, helmets use commonly use ಮಾಡೋದು ಅಂತಂದರೆ ಬಿದ್ರೂ ತಲೆಗೆ ಏನು ಪೆಟ್ಟಾಗೋದಿಲ್ಲ, ಅಥವಾ ಗಾಡೀಲಿ ಟ್ರಾವೆಲ್ ಮಾಡೋಕ್ಕೆ ಸೀಟ್ ಬೆಲ್ಟ್ ಹಾಕೋಬೇಕು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು. ಇದರಿಂದ prevention is better than cure. ಯಾಕಂದರೆ ಮಿದುಳಿಗೆ ಒಂದು ಸರ್ತಿ ಹಾಳಾಯಿತು ಅಂತಂದ್ರೆ ನಾವು ಏನು ಟ್ರೀಟ್ಮೆಂಟ್ ಕೊಟ್ರು ಅದನ್ನು ನಾವು ಉಳಿಸೋದಕ್ಕೆ ಭಾಳ ಕಠಿಣ ಆಗುತ್ತೆ.
ನಮ್ಮ ಕನೇರಿ ಮಠದ ಸಿದ್ಧಗಿರಿ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟರ್ ಕೊಲ್ಹಾಪುರದ ಒಂದು ಹದಿಮೂರು ಕಿಲೋಮೀಟರ್ ದೂರದ ಕರ್ನಾಟಕ ಬಾರ್ಡ್ರಲ್ಲಿದೆ. ಸೊ ಇಲ್ಲಿ ನಮ್ಮ ಪರಮ ಪೂಜ್ಯ ಅದೃಶ್ಯ ಕಾಡಜ ಸ್ವಾಮೀಜಿಯವರ ನಿರಾಧಾರರಿಗೆ ಆಧಾರ ಅನ್ನೋ ಸಂಕಲ್ಪದಲ್ಲಿ ಈಗ ಹತ್ತು ವರ್ಷಕ್ಕಿಂತ ಮುಂಚೆ ಟಾಪ್ ಎಂಡ್ ಮೆಡಿಕಲ್ ಕೇರ್ ಬರೀ ಮೆಟ್ರೋ ಸಿಟಿಲಿ ಸಿಗ್ತಿತ್ತು, ಮುಂಬೈ, ಬೆಂಗಳೂರು ಇಲ್ಲಿ ಹೋಗಬೇಕಾಗಿತ್ತು. ಸೊ ಆ ಟೈಮಲ್ಲಿ ಭಾಳಷ್ಟು ಜನಕ್ಕೆ ಇದು ಅಫೋರ್ಡ್ ಮಾಡೋಕ್ಕೆ ಆಗ್ತಿಲ್ಲ, ಟ್ರಾವೆಲ್ ಮಾಡೋಕ್ಕೆ ಆಗ್ತಿರಲಿಲ್ಲ, ಅಥವಾ ಅಲ್ಲಿ ಹೋದ್ಮೇಲೆ ಅವ್ರು ದುಡ್ಡು ಕೊಡ್ಲಿಕ್ಕೆ ಆಗ್ತಿರಲಿಲ್ಲ. ಸೊ ಆ ಪ್ರಾಬ್ಲಮನ್ನು ನಮ್ಮ ಸ್ವಾಮೀಜಿಯವರು ಅರಿತು ನಮ್ಮ ಹಳ್ಳಿ ಜನಕ್ಕೆ ಅಥವಾ ಈ ಭಾಗದ ಜನಕ್ಕೆ ಒಂದು ಮೆಟ್ರೋ ಸಿಟಿಯಲ್ಲಿರುವ ಕಾರ್ಪೊರೇಟ್ ಸುವಿಧೆಗಳನ್ನ ನಮ್ಮ ಜನರಿಗೆ ನೋ ಪ್ರಾಫಿಟ್ ನೋ ಲಾಸ್ ಇದರಲ್ಲಿ ನಾವು ಯಾವ ರೀತಿ ಕೊಡ್ಬೋದು ಅಂತಂದು ಸ್ವಾಮೀಜಿಯವರ ಕನಸಿತ್ತು. ಅದರಿಂದ ನಮ್ಮ ಸಿದ್ಧಗಿರಿ ಆಸ್ಪತ್ರೆ ಎರಡು ಸಾವಿರ ಹತ್ತರಿಂದ ನಮ್ಮ ಆಸ್ಪತ್ರೆ ಚಾಲೂ ಇದೆ. ಹದಿನೇಳು ಎಕರೆದ ಒಂದು ಭವ್ಯ ಆಸ್ಪತ್ರೆ ಹದಿನೇಳು ಎಕರೆದಲ್ಲಿ ಸ್ಥಿತಿದೆ. ನಮ್ಮಲ್ಲಿ ಆಯುರ್ವೇದ ಆಮೇಲೆ ಅಲೋಪತಿ ಎರಡೂ ಟ್ರೀಟ್ಮೆಂಟ್ ನಮ್ಮಲ್ಲಿ ಸಿಗುತ್ತೆ. ನೂರ ಐವತ್ತು ಹಾಸಿಗೆಗಳು ನಮ್ಮ ಆಸ್ಪತ್ರೆ. ಒಂದೇ ಸೂರಿನಡಿಯಲ್ಲಿ ಎಲ್ಲ ರೀತಿಯ multi speciality, brain, kidney, heart, lung, cancer, physician ಆಗಲಿ, ಆರ್ಥೋಪೆಡಿಷನ್ ಆಗಲಿ, ಕಣ್ಣಿನ ಡಾಕ್ಟ್ರು, ಕಿವಿ doctor, I V F, Ayurveda ಎಲ್ಲ ರೀತಿಯ ಟ್ರೀಟ್ಮೆಂಟನ್ನು ನಮ್ಮಲ್ಲಿ ಆಗ್ತದೆ. C T scan, M R I ಎಲ್ಲ ರೀತಿ ಇನ್ವೆಸ್ಟಿಗೇಷನ್ಸು ಆಗ್ತವೆ. ಹೊರಗಡೆಕಿನ ನಮ್ಮ ಆಸ್ಪತ್ರೆಯಲ್ಲಿ ನಲ್ವತ್ತು ಪರ್ಸೆಂಟ್ ಕಡಿಮೆಲಿ ಆಗ್ತದೆ. ಆಮೇಲೆ technology, machines top end world class ಇದಾವೆ. ನಾವು ಕಡಿಮೆ ಮಾಡ್ತೀವಿ ಅಂತೇಳಿ ಎಲ್ಲಿಯೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ.
ಜನರ ಸೇವೆಗೋಸ್ಕರ ಇದೊಂದು
ಹಾಂ, ಜನರ ಸೇವೆಗೋಸ್ಕರ ಸ್ವಾಮೀಜಿಯವರು ಮಾಡಿದ ಆಸ್ಪತ್ರೆ ಇದೆ. ಆಮೇಲೆ ಭಾಳಷ್ಟು ಜನ ಇದ್ರ ಅರಿವಿಲ್ಲ, ಅವರು ಇದ್ರ ಬಗ್ಗೆ ತಿಳ್ಕೊಂಡು ಅದರ ಫಾಯ್ದೆ ಲಾಭನ ತೊಗೋಬೇಕಂತ ನಾನು ವಿನಂತಿಸ್ತೀನಿ. ಓಕೆ.
ಸಾಕಷ್ಟು ವಿಚಾರಗಳನ್ನ ನ್ಯೂಸ್ ಏಟೀನ್ ಮೂಲಕ ಏನಂತಂದರೆ ಬ್ರೈನ್ಗೆ ರಿಲೇಟೆಡ್ ಇರ್ತಕ್ಕಂಥ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಿ. ತಮಗೆ ಧನ್ಯವಾದಗಳು ಸರ್. ಸೊ ಡಾಕ್ಟರ್ ಮರ್ಜಕಿಯವರು ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ ಬ್ರೈನ್ಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು. ಸೊ ಅವ್ರು ಹೇಳುವಂಥದ್ದು ಇಷ್ಟೇ, ಏನಂತಂದರೆ ಮೆದುಳಿಗೆ ಕಾಯಿಲೆಗೆ ಸಂಬಂಧಿಸಿದಂತೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಕೂಡಲೇ ನ್ಯೂರೋ ಸರ್ಜನ್ನ ಸಂಪರ್ಕ ಮಾಡಿ. ಅದರಲ್ಲೂ ಕನ್ನೇರಿಯಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗೆ ಬಂದರೆ ಅತಿ ಕಡಿಮೆ ದರದಲ್ಲಿ, ಅಂದರೆ ಏನಿವತ್ತು ಸರ್ಕಾರದಿಂದ ಕೊಡ ಮಾಡುವಂಥ ಯೋಜನೆಗಳಲ್ಲೇ ನಿಮಗೆ ಟ್ರೀಟ್ಮೆಂಟನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ News eighteen Kannada. ಹಾಗೆ ಈ ಒಂದು ವಿಡಿಯೋ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನ್ಯೂಸ್ ಏಯ್ಟೀನ್ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ. Thank you.